ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಎಪಿಸೋಡ್ ಎಪ್ಪತ್ತೊಂಬತ್ತು. ಎಲ್ಲಿ ನೋಡಿದರೂ ಹೂವಿನ ಅಲಂಕಾರ, ಬಣ್ಣ ಬಣ್ಣದ ಹೂಗಳು, ಜನರ ಓಡಾಟ, ಸ್ಟೇಜ್ ಮೇಲೆ ಗಂಡು ಹೆಣ್ಣು ಎಲ್ಲವನ್ನು ನೋಡುತ್ತಾ ಸುಮ್ಮನೆ ಕುಳಿತಿದ್ದಳು ಧೃತಿ. ಯಾಕೆಂದರೆ ಅವಳಿಗೆ ಎಲ್ಲೂ ಹೋಗದಂತೆ ತಾಕೀತು ಮಾಡಿದ್ದ ಬೇರೆ ಯಾರೂ ಅಲ್ಲ, ರಜತ್. ಅಲ್ಲಿ ನಡೆಯುತ್ತಿರುವುದು ನಿರಂಜನ್ ಲಾವಣ್ಯ ಮದುವೆ. ತನ್ನ ಗೆಳತಿಯ ಮದುವೆಯಲ್ಲಿ ಓಡಾಟದ ಬೇಸರ ಅವಳಿಗೆ. ಆದರೆ ಅವಳ ಪರಿಸ್ಥಿತಿಯೇ ಹಾಗೆ. ಆರು ತಿಂಗಳ ಗರ್ಭಿಣಿ. ಅವಳ ಹುಡುಕಾಟದ ಬುದ್ಧಿಯಿಂದ ಏನಾದರೂ ಹೆಚ್ಚು ಕಡಿಮೆ ಆದರೆ ಎಂದು ಅತಿ ಕಾಳಜಿ ವಹಿಸಿದ್ದಾನವ. ಮಾಮ ಪ್ಲೀಸ್ ನೋಡಿ, ಎಲ್ಲ ಓಡಾಡ್ಕೊಂಡಿರುವಾಗ ನಾನು ಮಾತ್ರ ಇಲ್ಲಿ ಕೂರಬೇಕಾ? ಅವನ ಶರ್ಟ್ ಬಟನ್ ಜೊತೆ ಆಟವಾಡುತ್ತಾ ನುಡಿದಳು. ಇಲ್ಲ, ನೀನೊಬ್ಬಳೇ ಇಲ್ಲ ಅಲ್ಲಿ, ಇಲ್ಲಿ ಮನ್ವಿತಿದ್ದಾನೆ ತಾನೇ, ಸುಮ್ಮನೆ ಕೂರು ಮೆಲ್ಲಗೆ ತಲೆ ಸವರಿ ನುಡಿದ. ನಂಗೆ ಬೋರ್ ಆಗ್ತಿದೆ ಅವನ ಎದೆಯಲ್ಲಿ ಅಡಗಿ ನುಡಿದಳು. ಏನಾಗಲ್ಲ ನೋಡಿಲ್ಲಿ, ಅವರಿಬ್ಬರು ಎಷ್ಟು ಚಂದ ಕಾಣ್ತಾ ಇದ್ದಾರೆ ಎಂದವ ಅವರ ಕಡೆ ಕೈ ತೋರಲು. ನಮ್ಮ ಮದುವೆ ಹೇಗೇಗೋ ಆಗೋಯ್ತಲ್ವ ರಜತ್, ಅಪ್ಪ ಅಮ್ಮ ಅತ್ತೆ ಮಾವ ಯಾರೂ ಇರದೆ ಎಂದು ಅವನ ಎದೆಗೆ ಒರಗಿದಳು. ಯಾರಿರದೆ ಹೋದರೆ ಏನಂತೆ, ಅಮ್ಮಮ್ಮ ಇದ್ರಲ್ಲ ಅಷ್ಟು ಸಾಕು. ಈಗ ಅದನ್ನೆಲ್ಲ ಯೋಚನೆ ಮಾಡದೆ ಮದುವೆ ಎಂಜಾಯ್ ಮಾಡು ಎಂದವ ಸೀತಾ ಅವರನ್ನು ಕರೆದು ಅವಳ ಪಕ್ಕ ಕೂರಿಸಿ ತಾನು ಮದುವೆ ತಯಾರಿ ಮಾಡಲು ನಡೆದ. ಯತಿ ಮಗುವನ್ನು ಧೃತಿ ಜೊತೆಯೇ ಬಿಟ್ಟು ಎಲ್ಲರಿಂದಲೂ ಮಾಂಗಲ್ಯಕ್ಕೆ ಆಶೀರ್ವಾದ ತೆಗೆದುಕೊಂಡು ಹೊರಗಲು ಬಂದರು. ಪುರೋಹಿತರು ಮಂತ್ರ ಹೇಳಿದಾಗ ತನ್ನ ಹೆಸರಿನ ಮಾಂಗಲ್ಯವನ್ನು ಲಾವಣ್ಯಾಳ ಕುತ್ತಿಗೆ ಕಟ್ಟಿದ ನಿರಂಜನ್. ತುಂಬ ಪ್ರೀತಿ ಮಾಡುತ್ತಿದ್ದ ಜೋಡಿಗಳು ತಮ್ಮ ಸ್ನೇಹಿತರು ಮರಳಿ ಬಂದ ಮೇಲೆ ಅವರ ಮುಂದೆಯೇ ನವ ಜೀವನಕ್ಕೆ ಕಾಲಿಟ್ಟರು. ಅಂತೂ ಎಲ್ಲ ಮಿತ್ರರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರೆ ಚಂದ್ರು ಕಾವ್ಯ ಮಾತ್ರ ಇನ್ನು ಗಿರಿಜಾರ ಒಪ್ಪಿಗೆಗಾಗಿ ಕಾಯುತ್ತಿದ್ದರು. ಎಲ್ಲರ ಕಣ್ಣು ತಪ್ಪಿಸಿ ಅವರ ರೊಮ್ಯಾನ್ಸ್ ನಡೆಯುತ್ತಿತ್ತು. ಗೊತ್ತಿದ್ದೂ ತಿಳಿಯದೆ ಹಾಗಿದ್ದರು ಗಿರಿಜಾ. ಧೃತಿ ಅವರೊಂದಿಗೆ ಮಾತನಾಡಿ ಎಂದೋ ಒಪ್ಪಿಸಿದ್ದಳು, ಆದರೆ ಇವರಿಗೆ ತಿಳಿಯಲಿಲ್ಲ ಅಷ್ಟೇ. ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ವಿಶ್ ಮಾಡಿ ಫೋಟೋ ಕ್ಲಿಕ್ಕಿಸಿಕೊಂಡರು. ಅಂತೆಯೇ ರಜತ್ ಧೃತಿ ಕೂಡ ಅವರ ಜೊತೆ ನಿಂತು ಫೋಟೋ ತೆಗೆಸಿಕೊಂಡರು. ಎಲ್ಲ ಸ್ನೇಹಿತರು ಒಂದೊಂದು ಫ್ಯಾಮಿಲಿ ಫೋಟೋ ತೆಗೆದಂತೆ ನವವಧು ಲಾವಣ್ಯಳ ರೇಗಿಸುವುದು ಧೃತಿ ಕೆಲಸವಾದರೆ ನಿರು ರೇಗಿಸುವುದು ರಜತ್ ಕೆಲಸವಾಗಿತ್ತು. ಏನಮ್ಮ ಹನಿಮೂನ್ ಎಲ್ಲಿಗೆ ಹೋಗೋದು ಎಂದು ಧೃತಿ ಕೇಳಿದಾಗ ಊಟಿಗೆ ಮಾತ್ರ ಹೋಗಲ್ಲ ಎಂದ ನಿರಂಜನ್. ಧೃತಿ ಮುಖ ಪೆಚ್ಚಾಯಿತು. ಎಲ್ಲಾದರೂ ನೀವೇನು ಪ್ಲೇಸ್ ನೋಡ್ತೀರಾ, ಎಂಜಾಯ್ ಎಂದು ರಜತ್ ಧೃತಿಯ ಪರವಾಗಿಯೇ ಕಾಲೆಳೆದ. ಊಟ ಮಾಡುವಾಗ ರಜತ್, ಮದುವೆ ದಿನ ನಾವಿಬ್ಬರು ಒಬ್ಬರಿಗೊಬ್ಬರು ತಿನ್ನಿಸುವಾಗ ನಾನು ತರಕಾರಿ ತುರುಕಿದ್ದೆ ಎಂದಳು ನಗುತ್ತಾ ಸ್ವೀಟೊಂದನ್ನು ಅವನೆದುರು ಇಟ್ಟು ನಕ್ಕರೆ ತಿಂದ. ನಗುತ್ತಾ ಎಲ್ಲ ಊಟ ಮುಗಿಸಿ ಅಲ್ಲಿಯೇ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಂಡರು. ಧೃತಿಯು ಸಂಜೆಯವರೆಗೂ ಅಲ್ಲೇ ಇದ್ದಳು. ಸಂಜೆ ರಿಸೆಪ್ಷನ್ ಮುಗಿದ ಮೇಲೆ ಅವರಿಬ್ಬರ ಮೊದಲ ರಾತ್ರಿ ತಯಾರಿ ಮಾಡುತ್ತಿದ್ದರು ಎಲ್ಲ. ಧೃತಿ, ನಿಂಗೆ ನೆನಪಿದೆಯಾ ನಮ್ಮ ಮೊದಲ ರಾತ್ರಿ ಹೇಗಾಯಿತು ಅಂತ ಛೇಡಿಸುವ ಧ್ವನಿಯಲ್ಲಿ ಕೇಳಿದ. ಹಾಂ, ನಾನು ನಿಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ದೆ, ನೀವೇ ನನ್ನ ಮಾವ ಅಂತ ಗೊತ್ತಿಲ್ಲದೆ ಅವತ್ತು ಚಾಕು ಎಲ್ಲ ತಂದಿದ್ದೆ ನುಡಿದು ನಕ್ಕಳು.
ಅದಲ್ವೇ, ನಾನು ಹೇಳಿದ್ದೆ ಬೇರೆ ಅವನೆಂದಾಗ ಕೆನ್ನೆ ಕೆಂಪು ಮಾಡಿಕೊಂಡಳು. ಛೀ ಹೋಗಿ, ಅಸಹ್ಯ, ನನಗೆ ಬೆನ್ನೋಯ್ತಿದೆ, ನಾನು ರೆಸ್ಟ್ ಮಾಡ್ತೀನಿ ಎಂದು ಅಲ್ಲಿಂದ ತಪ್ಪಿಸಿಕೊಂಡು ಬಂದಳು. ನೋಡ್ಕೊಂಡು ಮಾತಾಡು ರಜತ್, ಮದುವೆಯಾಗದ ಬ್ಯಾಚುಲರ್ ನಾನೊಬ್ಬ ಇದ್ದೀನಿ ಎಂದು ನಗೆ ಚಾಟಿಗೆ ಹಾರಿಸಿದ ಚಂದ್ರು. ರಾತ್ರಿ ಅವರನ್ನು ನೂರು ಬಾರಿ ಕಾಡಿಸಿಯೇ ಬಿಟ್ಟಿದ್ದು ಎಲ್ಲ ಸುಸೂತ್ರವಾಗಿ ಮುಗಿಸಿ ಮನೆಗೆ ಮರಳಿದರು ರಜತ್ ಧೃತಿ. ಧೃತಿಗೆ ಎಂಟು ತಿಂಗಳು ತುಂಬಿದೆ. ಈಗಂತೂ ರಸ ಕೆಲಸಕ್ಕೆ ರಜೆ ಹಾಕಿ ಮನೆಯಲ್ಲೇ ಇದ್ದಾನೆ ರಜತ್. ಅವರ ಮಗುವಿನ ಯಾವ ವಿಷಯದಲ್ಲೂ ರಿಸ್ಕ್ ತೆಗೆದುಕೊಳ್ಳಲು ಅವನಿಗಿಷ್ಟವಿಲ್ಲ. ಅವಳೆಷ್ಟೇ ಹೇಳಿದರೂ ಕೇಳದೆ ಅವಳನ್ನು ಮಗುವಿನಂತೆ ಪ್ರೀತಿ ಮಾಡುವವ. ರಜತ್, ನಿಮ್ಮ ಬಳಿ ಮಾತಾಡೋದಿದೆ, ಶಿವಣ್ಣ ಕುಸುಮ ಮನೆಗೆ ಬಂದು ಕೇಳುತ್ತಿದ್ದರು. ಅದಕ್ಕೇನಂತೆ ಹೇಳಿ ಎಂದವ ತನ್ನ ಮಡಿಲಲ್ಲಿ ಮಲಗಿದ್ದ ಮಡದಿಯ ಸೋಫಾಗೆ ವರ್ಗಾಯಿಸಿದ. ಧೃತಿಗೆ ತವರು ಮನೆ ಅಂದರೆ ನಾವೇ ಅಲ್ವಾ, ನಾವು ಅವಳನ್ನು ಕರೆದುಕೊಂಡು ಹೋಗ್ತೀವಿ, ಅಲ್ಲೇ ಸೀಮಂತ ಮಾಡ್ತೀವಿ, ಅವಳಿಗೂ ಆಸೆ ಇರುತ್ತಲ್ವಾ, ಅವಳು ಅಷ್ಟು ಪ್ರೀತಿ ಮಾಡುವಾಗ ನಾವೆಲ್ಲ ಅಷ್ಟೇ ಪ್ರೀತಿ ಮರಳಿ ಕೊಡಬೇಕಲ್ಲ ಎಂದರು ಶಿವಣ್ಣ. ಅದಕ್ಕೇನಂತೆ, ಸೀಮಂತ ಊರಿನ ದೇವಸ್ಥಾನದಲ್ಲೇ ಇಟ್ಕೊಳ್ಳೋಣ, ಆದರೆ ಅವಳನ್ನು ನಾನೆಲ್ಲೂ ಕಳಿಸೋಲ್ಲ ಎಂದವ ಅವಳ ಕೈ ಗಟ್ಟಿಯಾಗಿ ಹಿಡಿದುಕೊಂಡ. ತುಂಬ ದೂರ ಇಲ್ವಲ್ಲ ರಜತ್, ನಾವೇ ನೋಡ್ಕೊಳ್ತೀವಿ, ದೇವಸ್ಥಾನದಲ್ಲೆಲ್ಲ ಬೇಡ, ಮನೇಲಿ ಇಟ್ಕೊಳ್ಳೋಣ, ಊಟ ಬೇಕಿದ್ರೆ ಹೊರಗಡೆ ಹಾಕ್ಸೋಣ, ಪ್ಲೀಸ್ ಅವಳ ಋಣನ ಈಗಾದರೂ ತೀರಿಸುವ ಅಂತ್ಯ ಒಪ್ಕೊ ಎಂದರು ಕುಸುಮ. ಕ್ಷಮಿಸಿ, ನನಗೆ ಅವಳಿಂದ ದೂರ ಇರಲು ಆಗಲ್ಲ, ಬೇಕಾದರೆ ನೀವೇ ಇಲ್ಲಿ ಬಂದಿದ್ಬಿಡಿ, ಬೇಜಾರಾಗಬೇಡಿ, ನಿಮ್ಮ ಪ್ರೀತಿ ನನಗೆ ಅರ್ಥ ಆಗುತ್ತೆ, ಆದರೆ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ, ಅವಳು ಇರದೆ ಒಂದು ಕ್ಷಣವೂ ನಾನಿರಲ್ಲ ಎಂದವನ ಪ್ರೀತಿಯ ಮುಂದೆ ಅವರ ಪ್ರೀತಿಯ ಮಾತು ಸೋತಿತ್ತು. ಸರಿ, ನಿನ್ನಿಷ್ಟ ಕಣಪ್ಪ, ಆದಷ್ಟು ಬೇಗ ಸೀಮಂತ ಮಾಡೋಣ, ಅವಳನ್ನು ಗಮನಿಸಿದ ಹಾಗೆ ಅವಳಿಗೆ ಈಗಾಗಲೇ ಕಷ್ಟ ಆಗ್ತಿದೆ, ಇನ್ನು ಮುಂದೆ ತುಂಬ ದೂರ ಅಲ್ಲ ಎಂದವರ ಮಾತಿಗೆ ಒಪ್ಪಿಗೆ ನೀಡಿ ಪುರೋಹಿತರಿಗೆ ಫೋನ್ ಮಾಡಿ ದಿನಾಂಕ ಕೇಳಿದ. ಮುಂದಿನ ಗುರುವಾರ ತುಂಬ ಒಳ್ಳೆಯ ದಿನ ಅಂತೆ, ಅದೇ ಗಣೇಶನ ಹಬ್ಬ ಇರೋದ್ರಿಂದ ಆವಾಗಲೇ ಮಾಡಿ ಎಂದರು ಎಂದನು. ಸರಿ ಕಣಪ್ಪ, ಹಾಗಿದ್ರೆ ಖರ್ಚೆಲ್ಲ ನಂದೆ, ನನ್ನ ತಂಗಿಗೆ ನಾನೇ ಸೀಮಂತ ಮಾಡುವೆ ಎಂದರು ಶಿವಣ್ಣ ಖುಷಿಯಿಂದ. ಅವರ ಖುಷಿಗೆ ಒಪ್ಪಿಗೆ ಕೊಟ್ಟ. ಧೃತಿ ಸೀಮಂತ ಎಂದು ಇಡೀ ಊರಿಗೆ ಸುದ್ದಿ ತಲುಪಿತು. ಮನೆ ಮಗಳ ಕಾರ್ಯಕ್ಕೆ ಯಾರಾದರೂ ಇಲ್ಲ ಅನ್ನೋದುಂಟೆ, ಏನೊಂದು ಹೇಳದೆ ಎಲ್ಲ ಅವರವರೇ ಆಯ್ಕೆ ಮಾಡಿಕೊಂಡು ಎಲ್ಲರೂ ಒಂದೊಂದು ಜವಾಬ್ದಾರಿ ತೆಗೆದುಕೊಂಡರು. ಆದರೂ ವಿಷಯ ಧೃತಿಗೆ ತಿಳಿಯದಂತೆ ನೋಡಿಕೊಂಡರು. ನೋಡು ನೋಡುತ್ತಿದ್ದಂತೆ ಗಣೇಶ ಚತುರ್ಥಿ ದಿವಸ ಬಂದಿತು. ಎಲ್ಲ ಕಡೆಯೂ ಗಣಪನನ್ನು ಕೂರಿಸಿ ಸಂಭ್ರಮ ಪಟ್ಟರೆ ತಾವರೆಕೆರೆಯಲ್ಲಿ ಧೃತಿಯನ್ನು ಕೂರಿಸಿ ಅವಳ ಸಂಭ್ರಮ ನೋಡುವುದೇ ಎಲ್ಲರ ಖುಷಿ. ಅವಳಿಗೆ ತಾನೇ ಖುದ್ದಾಗಿ ಬಟ್ಟೆ ಆರಿಸಿದ ರಜತ್. ಒಡವೆಗಳು ಅಷ್ಟೇ ಅವನಿಷ್ಟದ್ದೇ. ಧೃತಿ, ಏಳು ಮೇಲೆ, ಇವತ್ತು ಗಣೇಶ ಚತುರ್ಥಿ, ಬೇಗ ಏಳು, ಎಲ್ಲ ಕಡೆ ಗಣೇಶನ್ ಕೂರಿಸ್ತಿದ್ದಾರೆ, ಅವನ ದರ್ಶನ ಮಾಡಿಕೊಂಡು ಬರೋಣ ಎಂದವ ಅವಳನ್ನು ಎಚ್ಚರಿಸಿದ. ತುಂಬ ನಿದ್ದೆ ಬರ್ತಿದೆ ನನಗೆ, ನೀವು ಹೋಗಿ ಎಂದಳು. ಮತ್ತೆ ಮುಸುಕು ಎಳೆದು ಮಲಗಿದಾಗ ನಿನಗೆ ಸರ್ಪ್ರೈಸ್ ಇದೆ ಎಂದ ತಕ್ಷಣ ಎದ್ದು ಕುಳಿತಳು. ಏನು ಎಂದು ಆಸೆಯಿಂದ ಕೇಳಿದವಳ ತೆಕ್ಕೆಗೆ ತೆಗೆದುಕೊಂಡು ಅವಳನ್ನು ಬಾತ್ರೂಮಿಗೆ ಕರೆದುಕೊಂಡು ಹೋಗಿ, ನಾನೇ ನಿನಗೆ ಸ್ನಾನ ಮಾಡಿಸ್ತೀನಿ, ಅದೇ ಸ್ಪೆಷಲ್ ಸರ್ಪ್ರೈಸ್ ಎಂದವ ನೀರನ್ನು ಹದಗೊಳಿಸಿದ. ಚೀಚಿ, ಅಸಹ್ಯ ಆಗಲ್ವ ನಿನಗೆ ಎಂದಳು ಏಳಲು ಹೋದಾಗ. ಪ್ಲೀಸ್ ಚಿನ್ನಿ, ಇದೊಂದೇ ದಿನ, ಇವತ್ತು ತುಂಬ ಸ್ಪೆಷಲ್ ಎಂದು ಪರಿಪರಿಯಾಗಿ ಕೇಳಿದಾಗ ಒಪ್ಪಿಳಿದಳು. ನವಿರಾದ ನೀರಲ್ಲಿ ಗುಲಾಬಿ ಎಸಳುಗಳ ಹಾಕಿ ತನ್ನವಳ ಹೂಮೈಯನ್ನು ನಾಜೂಕಿನಿಂದ ಶುಚಿಗೊಳಿಸಿದ.
ಉದರದ ಮೇಲೆ ಕೈಯಾಡಿಸುವಾಗ ತನ್ನ ಇರುವು ತೋರುವಂತೆ ಮೆಲ್ಲಗೆ ಒದ್ದಿತು ಮಗು. ಕಣ್ತುಂಬಿಕೊಂಡು ಅವಳನ್ನೇ ನೋಡಿದ. ನೋಡಿ, ತುಂಬ ಪ್ರೀತಿ ಮಾಡ್ತೀರ, ಅದಕ್ಕೆ ಅವಳಿಗೆ ಹೊಟ್ಟೆ ಕಿಚ್ಚು ಎಂದು ತಮಾಷೆ ಮಾಡಿದಳು. ಅವಳನ್ನು ಕೂರಿಸಿ ತಾನೇ ಅಲಂಕರಿಸಿದ. ಹೊಸ ಸೀರೆ ಒಡವೆ. ಮನದಲ್ಲಿ ಅನುಮಾನ ಬಂದರೂ ತನ್ನವ ತನಗಾಗಿ ಏನೇ ಮಾಡಿದರೂ ಒಪ್ಪಿಕೊಳ್ಳುವವಳು ತನಗಾಗಿ ಸುಮ್ಮನೆ ತಯಾರಾದಳು. ಇಬ್ಬರು ಊರಿನ ದೇವಸ್ಥಾನಗಳಲ್ಲಿ ಕೂರಿಸಿದ ಗಣೇಶನನ್ನು ನೋಡಿ ಕೈ ಮುಗಿದು ಮನೆಗೆ ಬರುವಷ್ಟರಲ್ಲಿ ಮನೆ ಮಧುವನಗಿತ್ತಿಯಂತೆ ಶೃಂಗಾರಗೊಂಡಿತ್ತು. ರಜತ್, ಇದು ನಮ್ಮನೇನಾ? ಆಶ್ಚರ್ಯದಿಂದ ಕೇಳಿದಳು. ಹೌದು ಬಾ ಎಂದು ಅವಳನ್ನು ಕರೆತರಲು ಅವಳು ಕಾಲಿಟ್ಟ ಕಡೆಯೆಲ್ಲ ಹೂವಿನ ಹಾಸಿಗೆ. ರಜತ್, ಇದೆಂಥ ಸರ್ಪ್ರೈಸ್ ಎಂದವಳ ಕಣ್ಮುಂದೆ ಪೂರ ತಾವರೆಕೆರೆ ಜನ. ಜಾನಕಿರಾಮ್, ಸೀತಾ, ತಾರಿಣಿ, ವೈದೇಹಿ ಮತ್ತು ಅವಳ ಸ್ನೇಹಿತರು ನಿಂತಿದ್ದಾರೆ. ಖುಷಿಯಿಂದ ಕಣ್ತುಂಬಿಕೊಂಡಳು. ನೀನು ಕಣ್ಣೀರು ಹಾಕ್ಲಿ ಅಂತ ಇಷ್ಟೆಲ್ಲ ಮಾಡಿಲ್ಲ ಅವನೆಂದಾಗ ಕಿರುನಕ್ಕಳು. ಎಲ್ಲರೂ ಸೇರಿ ಅವಳನ್ನು ಕೂರಿಸಿ ಎಲ್ಲ ಸಿದ್ಧತೆ ಮಾಡಿದಾಗ ಮೊದಲು ಅವನೇ ಬಂದು ಅರಿಶಿನ ಹಚ್ಚಿ ಹೂ ಮುಡಿಸಿ ಶಾಸ್ತ್ರ ಮಾಡಿದ. ಅವಳ ಹಣೆಗೆ ಬೆಚ್ಚನೆ ಮುತ್ತಿಟ್ಟು ಯಾವಾಗಲೂ ನಗುತ್ತಿರು ಎಂದವನ ನೋಡುತ್ತಲೇ ಉಳಿದಳು. Thank you ಮಾಮ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ಎಂದು ಕಣ್ಣೀರಾದವಳ ಕಣ್ಣೀರು ಒರೆಸಿ, ಅತ್ತೆ ನೋಡು ಸರಿ ಇರಲ್ಲ ಎಂದವನ ಕಣ್ಣುಗಳು ತುಂಬಿವೆ. ನೀವಿಬ್ಬರೂ ಎಮೋಷ್ನಲ್ ಡ್ರಾಮಾ ನಿಲ್ಲಿಸಿ ಎಂದು ನಗಿಸುವ ಕೆಲಸ ಮಾಡಿದಳು ಅನಿತಾ. ಹರ್ಷ, ನಿನ್ನ ಹೆಂಡತಿ ಇನ್ನೂ ಬದಲಾಗಿಲ್ಲ ಎಂದು ಛೇಡಿಸಿದಳು ಸಹನಾ. ನೀನೇ ಆಗಿಲ್ಲ ಎಂದು ನಕ್ಕಳು ಸಂಧ್ಯಾ. ನನ್ನ ಹೆಂಡತಿ ಬೆಟರ್ ಎಂದ ಮನು. ಮನು ಮಗುವಾಗಿದೆ ಅಲ್ವಾ, ಅದಕ್ಕೆ ನಗುತ್ತಾ ನುಡಿದಳು ಲಾವಣ್ಯ. ನಾನು ನೋಡ್ತೀನಿ ಮೇಡಮ್, ಧ್ರುವ್ ನೆಕ್ಸ್ಟ್ ನೀನೇ ಎಂದಳು ಯತಿ. ಸ್ನೇಹಿತರೆಲ್ಲ ಅಂದಿಗೂ ಹಾಗೆ ಇಂದಿಗೂ ಹಾಗೆಯೇ. ಅವರ ಸ್ನೇಹ ನಿಷ್ಕಲ್ಮಶವಾದದ್ದು. ಒಬ್ಬೊಬ್ಬರಾಗಿ ಎಲ್ಲರೂ ಶಾಸ್ತ್ರ ಮಾಡಿದರು. ಊಟಕ್ಕೆ ಹೊರಗೆ ವ್ಯವಸ್ಥೆ ಮಾಡಲಾಗಿತ್ತು. ಅವಳ ಸ್ನೇಹಿತರು ಅಲ್ಲಿನ ವ್ಯವಸ್ಥೆ ನೋಡಿಕೊಳ್ಳುತ್ತಿದ್ದರು. ಸಮಯ ಆದ್ದರಿಂದ ಎಲ್ಲರೂ ಊಟಕ್ಕೆ ಹೋಗಿದ್ದರು. ಧೃತಿ ಜೊತೆ ಇದ್ದ ರಜತ್ ಯಾವುದೋ ಕರೆ ಬಂದಿತ್ತೆಂದು ಅವಳಿಂದ ಕೊಂಚ ದೂರ ನಡೆದ. ಅಡುಗೆ ಮನೆಯಲ್ಲಿ ಆಟವಾಡುತ್ತಿದ್ದ ಯತಿಯ ಮಗ ಮನ್ವಿತ್ ಆಡುತ್ತಲೇ ಗ್ಯಾಸ್ ಆನ್ ಮಾಡಿದ್ದ. ಅವನನ್ನು ನೋಡಿ ಅತ್ತ ನಡೆದಳು. ಮನ್ವಿತ್, ಇಲ್ಲೆಲ್ಲ ಆಡಬಾರ್ದು, ಹೋಗು, ಅಮ್ಮ ಊಟ ಮಾಡೋಕ್ಕೆ ಹೋಗಿದ್ದಾರೆ ಎಂದವಳು ಅವನಿಂದ ಲೈಟರ್ ಕಿತ್ತುಕೊಳ್ಳಲು ನೋಡಿದಾಗ ಅವಳಿಂದ ತಪ್ಪಿಸಿಕೊಂಡು ಓಡಿದ ಅವ. ಅವನ ಹಿಂದೆ ಮೆಲ್ಲಗೆ ಬರುತ್ತಿದ್ದಳು. ಅಡಿಗೆ ಮನೆಯಲ್ಲಿ ಚೆಲ್ಲಿದ ನೀರನ್ನು ನೋಡದೆ ಜಾರಿಬಿಟ್ಟಳು. ರಜತ್ ಅವಳ ಕೂಗಿಗೆ ಓಡಿ ಬಂದ. ರಜತ್ ಹೃದಯ ಬಡಿಯುವುದನ್ನೇ ನಿಲ್ಲಿಸಿತು ಅವಳ ಸ್ಥಿತಿ ನೋಡಿ. ಊರವನ್ನೆಲ್ಲ ಊಟವನ್ನೇ ಬಿಟ್ಟು ಬಂದರು. ಧೃತಿ, ಏನೇ ಮಾಡಿಕೊಂಡೆ ಎಂದವ ಅವಳನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ಅಳುತ್ತಿದ್ದ. ಅವಳ ಕಾಲುಗಳಲ್ಲಿ ರಕ್ತ ಸೋರುವುದು ನೋಡಿದವನ ಧೈರ್ಯ ಎಲ್ಲವೂ ಕುಸಿದು ಹೋಗಿತ್ತು. ಸಾರಿ ರಜತ್, ನೀವೆಷ್ಟೇ ಕಾಳಜಿ ಮಾಡಿದರೂ ನಾನು ಎಡವಟ್ಟು ಮಾಡ್ಕೊಳ್ತೀನಿ ಎಂದವಳ ಮಾತುಗಳು ನೋವಿನಿಂದ ತುಂಬಿತ್ತು. ಧೃತಿ, ನೋಡೆ ಇಲ್ಲಿ, ನಿಂಗೇನೂ ಆಗಲ್ಲ, ಏನೂ ಮಾಡಿ ಮಾತಾಡಬೇಡ, ನೊಂದ್ಕೋಬೇಡ ಎಂದವನ ಕಣ್ಣೀರು ನೋಡಿ ಎಲ್ಲರೂ ಅಳುತ್ತಿದ್ದರು. ಈಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಆಗಲ್ಲ ರಜತ್, ಏನೂ ಆಗಲ್ಲ, ಬೇಗ ಅವಳನ್ನು ರೂಮಿಗೆ ಕರೆದುಕೊಂಡು ಬಾ ಎಂದು ವೈದೇವಿಯರ ಮಾತಿಗೆ ರಜತ್ ಅವಳನ್ನು ಎತ್ತಿಕೊಂಡು ಒಳಗಡೆ ನಡೆದ. ರಜತ್, ಸಾರಿ, ನಾನು ಬದುಕಿದ್ರೆ ಸರಿ, ಇಲ್ಲ ಅಂದರೆ ಅವಳ ಕ್ಷಮೆ ಕೇಳಿದೆ ಅಂತ ಹೇಳಿ ಎಂದಳು ಕಷ್ಟದಿ.
ಹೀಗೆಲ್ಲ ಮಾತಾಡಬೇಡವೆ, ನನಗೆ ಭಯ ಆಗ್ತಿದೆ ಎಂದವನ ಕೈಗಳು ನಡುಗುತ್ತಿದ್ದವು. ರಜತ್ ಧೃತಿ ಏನೂ ಆಗಲ್ಲ, ಟೆನ್ಸ್ ಆಗಬೇಡಿ ಎಂದು ಧೈರ್ಯ ತುಂಬಿದರು ವೈದೇಹಿ. ರಜತ್ ಆಗ್ತಿಲ್ಲ ಎಂದು ಒದ್ದಾಡುತ್ತಿದ್ದವಳು ನೋಡಿ ಅವಳೆಷ್ಟೇ ನೋವು ಅನುಭವಿಸಿದ ರಜತ್. ಈಗ ಜೀವ ಹೋಗೋವರೆಗೂ ನಾನಿನ್ನ ಪ್ರೀತಿ ಮಾಡ್ತೀನಿ, ನಿನ್ನ ಜೊತೆ ಇರ್ತೀನಿ ಎಂದವ ಅವಳ ಹಣೆಗೆ ಬೆಚ್ಚನೆ ಮುತ್ತಿಟ್ಟ. ಭರವಸೆ ತುಂಬಿತ್ತು ಅವನ ಮಾತಲ್ಲಿ ಮತ್ತಲ್ಲಿ ಅಷ್ಟೇ. ರಜತ್ ಎಂದು ಜೋರಾಗಿ ಕೂಗಿದ ನಂತರ ಅಲ್ಲಿ ಕೇಳಿದ್ದು ಮುತ್ತು ಕಂದಮ್ಮನ ಧ್ವನಿ. ನೋಡಿ ನಿಮ್ಗೆ ಹೆಣ್ಮಗು ಎಂದು ವೈದೇಹಿಯರ ಮಗುವನ್ನು ರಜತ್ ಕೈಗಿಟ್ಟರು. ಧೃತಿ ಅಮ್ಮಮ್ಮನೇ ಕಣೆ ಅಮ್ಮಮ್ಮ ಎಂದವ ಅವಳ ಅದರದ ಹಣೆಗೆ ಮುತ್ತಿಟ್ಟ. ನಿನ್ನ ಮಡಿಲಲ್ಲಿ ಇದೇ ಮನೆಯಲ್ಲೇ ಮತ್ತೆ ಹುಟ್ಟಿ ಬರ್ತೀನಿ ಅಂದಿದ್ರಲ್ಲ, ಹಾಗೆ ಇಲ್ಲಿಯೇ ಅವರ ಕೊನೆಯಲ್ಲೇ ಹುಟ್ಟಿದ್ದಾರೆ. ಕಾಯಲು ಆಗದೆ ಎಂಟೇ ತಿಂಗಳಿಗೆ ಬಂದಿದ್ದಾರೆ ಎಂದವ ಮತ್ತೆ ಮತ್ತೆ ಅದರ ಕೆನ್ನೆಗೆ ಮುದ್ದಿಸಿದ್ದ. Thank you Rajat ಅಜ್ಜಿ ಎಂದು ಅಜ್ಜಿಯ ಫೋಟೋ ನೋಡಿ ನುಡಿದಳು. ಆಯಾಸಕ್ಕೆ ಕಣ್ಮುಚ್ಚಿದರೆ ರಜತ್ ಮಗುವನ್ನು ಹೊರಗೆ ಕರೆದುಕೊಂಡು ಬಂದ. ಜೀವ ಕೈಯಲ್ಲಿ ಹಿಡಿದು ಕಾಯುತ್ತಿದ್ದಾರೆ ಎಲ್ಲರೂ. ನೋಡು ರಜತ್, ಗೌರಿ ಹಬ್ಬಕ್ಕೆ ಗೌರಮ್ಮನ ಆಗಮನವಾಗಿದೆ ಎಂದು ನಡೆದರು ಊರಿನ ಜನ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.